ಹೇಳಿ ಹೇಳಿ.
ಸರ್, ಕಂಬಳದ ಭೀಷ್ಮ ಅಂತ ಖ್ಯಾತಿ ಪಡೆದಿರುವ ನೀವು ಕಂಬಳದ ವಿಶ್ವಕೋಶ ಅಂತಲೂ ಬಿರುದಾಂಕಿತರಾಗಿದ್ದೀರಿ.
ಹಾ,
ನಿಮಗೆ ಕಂಬಳದಲ್ಲಿ ನಡೆದಂತ ಒಂದು ಈ ರೀತಿ ಅವಮಾ ಅವಮಾನವೀಯ ಘಟನೆಯ ಬಗ್ಗೆ ನೀವು ಏನು ಪ್ರತಿಕ್ರಿಯೆ ಕೊಡ್ತೀರಾ ಸರ್?
ನಾನು ಯಾವ ಪ್ರತಿಕ್ರಿಯೆಯೂ ಕೊಡುದಿಲ್ಲ. ಯಾಕೆಂತ ಕೇಳಿದ್ರೆ ಪ್ರತಿಕ್ರಿಯೆ ನಾನು ಆಗಲೇ ಕೊಡಬಹುದಿತ್ತು, ಆದ್ರೆ ಕಂಬಳ ಹಾಳಾಗ್ತದೆ.
ಹೌದು.
ಒಂದು. ಎರಡನೇದಾಗಿ ಅದು ಪೂರ್ವ ನಿಯೋಜಿತವಾದ ಕೃತ್ಯ.
ಹ್ಮ್.
ಮುಚ್ಚೂರು ಕಲ್ಕುಡೆ ಲೋಕೇಶ್ ಶೆಟ್ಟಿ ಮತ್ತೆ ವಿಜಯ್ ಕುಮಾರ್ ಕಂಗಿನ ಮನೆ ಹಿಂದಿನಿಂದಲೂ ಕೂಡ ನನ್ನನ್ನು ಡೌನ್ ಮಾಡ್ಲಿಕ್ಕೆ ಎಷ್ಟೆಲ್ಲ ಸಾಧ್ಯ ಉಂಟು ಅಲ್ಲೆಲ್ಲ ಪ್ರಯತ್ನ ಮಾಡ್ತಾ ಇದ್ದವ್ರು. ಈಗಲೂ ಏನೋ ವಾಯ್ಸ್ ಮೇಲೆಲ್ಲ ಹಾಕಿದಾನಂತೆ ವಿಜಯ್ ಕುಮಾರ್ ಕಂಗಿನ ಮನೆ.
ಓಕೆ. ಓಕೆ.
ಮತ್ತೆ ಅರುಣ್ ಕುಮಾರ್ ಶೆಟ್ಟಿ ಅವರಿಗೂ ನನಗೂ ಯಾವುದೇ ರೀತಿಯ ವೈಮನಸ್ಸಿಲ್ಲ, ಆಯ್ತಲ್ಲ.
ಹ್ಮ್. ಓಕೆ.
ಅಥವಾ ಬ್ರಿಜೇಶ್ ಚೌಟ್ರ ಬಗ್ಗೆ ನನಗೆ ಅತ್ಯಂತ ಗೌರವ ಇದೆ. ಆ ಸಂದರ್ಭದಲ್ಲಿ ಯಾಕಂದ್ರೆ ಹೋದ ತಕ್ಷಣವೇ ನನಗೆ ಆ ಮುಚ್ಚೂರು ಕಲ್ಕುಡೆ ಬಂದು ಏನೋ ಸ್ವಲ್ಪ ರ್ಯಾಶ್ ಮಾತಾಡಿ ಹೋಗಿದ್ದಾನೆ.
ಹ್ಮ್. ಓಕೆ.
ಆಮೇಲೆ ಅಲ್ಲಿ ಕಡಂಬರಿಗೆ ಮೈಕ್ ಕೊಡಬಾರ್ದು ಅಂತ ಯಾರಿಗೋ ಫೋನ್ ಮಾಡಿ ಹೇಳಿದಾನಂತೆ. ಅದು ನನಗೆ ಮೂಲ್ಕಿಯಲ್ಲಿ ಗೊತ್ತಾದದ್ದು.
ಓಕೆ.
ಅದು ಅವನ್ನ ಒಂದು ಬೇಳೆ ಬೇಯಿಸಿಕೊಳ್ಳುವಂತ ತಂತ್ರ. ಹಿಂದೆ ಕೂಡ ನನಗೆ ಭಾರಿ ಡೌನ್ ಮಾಡ್ಲಿಕ್ಕೆ ಎಲ್ಲ ಪ್ರಯತ್ನ ಮಾಡಿದವ ಅವ.
ಓಕೆ.
ಹಾಗೆ ನಾನು ಅಲ್ಲಿ ಏನು ಮಾತಾಡ್ಲಿಲ್ಲ, ಸೀದಾ ಬಂದೇನೆ.
ಓಕೆ.
ಪ್ರತಿಕ್ರಿಯೆ ಏನು ಅಂದ್ರೆ ಜನ ನೋಡ್ತಾರೆ.
ಹೌದು. ಈಗ
ಅದು ಮಾತಾಡಿದ್ರೆ ಅಡ್ಡಿರ್ಲಿಲ್ಲ, ನನಗೇನು ಅಷ್ಟು ದೊಡ್ಡ ಪ್ರಶ್ನೆ ಅಲ್ಲ ಅದು.
ಹ್ಮ್.
ಯಾಕಂದ್ರೆ ಅದನ್ನು ಸೋಷಿಯಲ್ ಮೀಡಿಯಾದಲ್ಲಿ ಮಂಗಳೂರು ಕಂಬಳದಲ್ಲಿ ನಾಚಿಕೆಗೆಟ್ಟ ಕಡಂಬ ಅಂತ ಹಾಕಿದ ನೋಡಿ ಇವ, ಅಲ್ಲಿಂದ ಪ್ರಾರಂಭ ಆಯ್ತು ಎಲ್ಲ.
ಓಕೆ. ಓಕೆ. ಇದು ನೀವು ಈಗ ಪೂರ್ವ ನಿಯೋಜಿತ ಒಂದು ಸಂಚು ಅಂತ ಹೇಳಿದ್ರಿ. ಇದಕ್ಕೆ ಅಂದ್ರೆ ಇದರ ಉದ್ದೇಶ ಏನು? ಇದರ ಹಿಂದಿನ ಉದ್ದೇಶ, ಇದರಿಂದ ಆಗುವ ಲಾಭ ಏನು ಅಂತ?
ಏನಿಲ್ಲ, ಕಡಂಬ ಒಂದ್ ಸ್ವಲ್ಪ ಬದಿಯಲ್ಲಿ ಕೂತ್ಕೊಳ್ಬೇಕು ಒಂದು.
ಓಕೆ.
ಎರಡನೇದಾಗಿ ಆ ಈ ಅದರ ಹಿಂದಿನ ಒಕ್ಕಾಡಿಗೋಳಿ ಕಂಬಳವನ್ನು ಕಳೆದ ವರ್ಷ ಒಂದೇ ದಿವಸ ಎರಡು ಕಂಬಳ ಆಗ್ಲಿಕ್ಕೂ ಮೂಲ ಕಾರಣ ಕಮಿಟಿಯವರೇ ಅಂತ ಇವಾಗ ಅವರು ನಮ್ಮ ಮಾಣಿ ಸಾಗನವರು ಬಹಳ ಸ್ಪಷ್ಟವಾಗಿ ಅವರ ಭಾಷಣದಲ್ಲಿ ಹೇಳಿದ್ದಾರೆ ಅದನ್ನು.
ಹ್ಮ್. ಹ್ಮ್. ಓಕೆ.
ಆಮೇಲೆ ಆ ಕಂಬಳವನ್ನು ನಿಲ್ಲಿಸಬೇಕು ಅಂತೇಳಿ ಹೈಕೋರ್ಟಿಗೆ ಹೋದ ಹೋದ್ರು.
ಹ್ಮ್.
ಕಮಿಟಿಯ ಪರವಾಗಿದ್ದರೆ ಮುಚ್ಚೂರು ಲೊಕೇಶನ್ ಹೋಗಿರೋದು.
ಓಕೆ.
ಅಲ್ಲಿ ಚೀಮಾರಿ ಹಾಕಿದ್ರು, ಅದು ಆಗ್ಲಿಲ್ಲ, ಇವ್ ನಿಮಗೆ ರೈಟ್ ಇಲ್ಲ ಅಂತೇಳಿ ಅದನ್ನು ವಾಪಸ್ ಕಳಿಸಿದ್ರು.
ಹ್ಮ್.
ಆಮೇಲೆ ಅವರಿಗೆ ಪ್ರಶಸ್ತಿ ಪ್ರದಾನ ಸಮಾರಂಭದಲ್ಲಿ ಅವರಿಗೆ ಅವಕಾಶ ಕೊಡಬಾರದು ಅಂತೇಳಿ ಒತ್ತಡ ಹಾಕಿದ್ರು ಅಧ್ಯಕ್ಷರು.
ಹ್ಮ್.
ಅದು ಕೂಡ ನಡೀಲಿಲ್ಲ.
ಓಕೆ.
ಇದನ್ನು ನಾನು ಅಲ್ಲಿ ಕಂಬಳದಲ್ಲಿ ಪ್ರಸ್ತಾಪ ಮಾಡಿದೆ, ಯಾರ ಹೆಸರು ಹೇಳಿಲ್ಲ, ಯಾರ ಹೆಸರು ಹೇಳಿಲ್ಲ.
ಓಕೆ. ಹ್ಮ್.
ನೀನು ಅದನ್ನು ಮಾತಾಡಿದ್ದು, ನೀನು ಕಮಿಟಿಯ ಬಗ್ಗೆ ಮಾತಾಡಿದ್ಯಲ್ಲ ಅಂತೇಳಿ ಭಾರಿ ಸ್ವಲ್ಪ ಒಂದು ಸ್ವಲ್ಪ ರ್ಯಾಶ್ ಆಗಿ ಬಂದು ನನ್ನ ಹತ್ರ ಮಾತಾಡಿದ ಶುರು ಹೀಗೆ.
ಹ್ಮ್. ಹ್ಮ್.
ಇದೇನು ಅಂತ ಕೇಳಿದ್ರೆ, ಜಿಲ್ಲಾ ಕಂಬಳ ಸಮಿತಿಯ ಒಂದು ಮೂವತ್ತೈದು ವರ್ಷದಿಂದ ಕಂಬಳದ ಉಳಿವಿಗಾಗಿ ಹೋರಾಟ ಮಾಡಿದೆ ನಾನಾ ಹಂತಗಳಲ್ಲಿ.
ಓಕೆ.
ಕಂಬಳಕ್ಕೆ ಸಂದಿಗ್ಧತೆ ಬಂದಾಗಲೂ ಕೂಡ ಹೋರಾಟ ಮಾಡಿದೆ. ಆಗ ಇವರು ಯಾರು ಇರ್ಲಿಲ್ಲ ಅದರಲ್ಲಿ, ಯಾವ ಮೆರವಣಿಗೆಯಲ್ಲಿಯೂ ಭಾಗವಹಿಸಿದವರಲ್ಲ, ಆಯ್ತಲ್ಲ.
ಹ್ಮ್.
ಎರಡನೇದಾಗಿ ಈ ಆ ಜಿಲ್ಲಾ ಕಂಬಳ ಸಮಿತಿಯ ಜನರಲ್ ಬಾಡಿ ಮೀಟಿಂಗೇ ಕರೆಯದೆ ಸಮಸ್ಯೆ ಬರ್ತದೆ ಅಂತೇಳಿ ಅದನ್ನು ಅವರ ಅವಧಿ ಮುಗ್ದ್ರೆ ಎರಡು ವರ್ಷ ಮೊನ ಇಲ್ಲ ಮೂರು ವರ್ಷ ಅಂತೇಳಿ ಈಗ ರಾಜ್ಯ ಸಮಿತಿ ಅಂತ ನಾವೆಲ್ಲ ತಯಾರು ಮಾಡಿ ಇಟ್ಟಿದ್ದೇವೆ ಅಲ್ಲಿ.
ಹ್ಮ್. ಹ್ಮ್. ಹ್ಮ್.
ಎರಡೆರಡು ಮೂರು ಮೀಟಿಂಗ್ ಮೀಟಿಂಗಿಗೆ ಹೋಗಿ ರಾಜ್ಯ ಸಮಿತಿ ಅಂತೇಳಿ ಇವರು ಬೇಕಾದವರನ್ನೆಲ್ಲ ಸೇರಿಸಿಕೊಂಡು ಮಾಡಿ
ಹ್ಮ್.
ನಾವು ರಾಜ್ಯ ಸಮಿತಿಯ ಈಗ ಸದಸ್ಯರು, ನಾವು ಹೇಳಿದ್ದು ನಡೀತದೆ ಅನ್ನುವಂಥ ಅಹಂಕಾರ ತಲೆಯಲ್ಲಿ ಹೋಗಿದೆ.
ಹ್ಮ್.
ಇದು ಈ ಕಾರಣದಿಂದಾಗಿ ಅವರು ಅವ್ರು ಹೇಳಿದ್ದೆಲ್ಲ ನಾವು ಕೇಳ್ತಾ ಕೂತ್ಕೊಳ್ತೇವೆ ಅಥವಾ ಹಿಂದಿನ ಜನಕ್ಕೆ ಜನ ಇದ್ದಾರೆ ಅಂತೇಳಿ ಆ ಮನುಷ್ಯ ಅಹಂಕಾರದಿಂದ ಮಾತಾಡಿ.
ಹ್ಮ್. ಓಕೆ.
ಈಗ ಬ್ರಿಜೇಶ್ ಚೌಟ್ರು ಕೂಡ ನನಗೆ ಫೋನ್ ಮಾಡಿದ್ರು.
ಓಕೆ.
ನಾನು ಹೇಳಿದೆ, ಆ ಸಮಸ್ಯೆ ಬಂದದ್ದು ಅದರಲ್ಲಿ ಯಾವ ಮಾ ಅರುಣ್ ಶೆಟ್ಟಿ ಅವ್ರು ಮಾತಾಡಿದ್ರಿಂದಲ್ಲ, ಮಾತಾಡಿದ್ದನ್ನು ಸೋಷಿಯಲ್ ಮೀಡಿಯಾದಲ್ಲಿ ಆ ಮಂಗಳೂರು ಕಂಬಳದಲ್ಲಿ ನಾಚಿಕೆಟ್ಟ ಕಡಂಬ ಅಂತ ಹಾಕಿದ್ರಲ್ಲ, ಅಲ್ಲಿ ಸಮಸ್ಯೆ ಪ್ರಾರಂಭ ಆದದ್ದು ಅಂತ ಹೇಳಿದೆ ನಾನು.
ಹ್ಮ್. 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 ಹ್ಮ್ ಹ್ಮ್ ಅಲ್ಲಿ ಮತ್ತೆ ಹ್ಮ್ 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 ಹ್ಮ್.
ಹೌದು, ಈಗೇನಾಗಿದೆ, ನಮ್ಮ ಕೈಯಲ್ಲಿ ಇಲ್ಲ,
ಹೌದು.
ನಮ್ಮ ಕೈಯಲ್ಲಿ ಇಲ್ಲ. ಯಾಕಂತ ಕೇಳಿದ್ರೆ ವೈರಲ್ ಆಗಿ ಹೋಗಿ ಅದಕ್ಕೆ ಅನೇಕ ಗುಂಪುಗಳಾಗಿ ಈವನ್ ಪರದೇಶಗಳಿಂದಲೂ ನನಗೆ ಕಾಲ್ ಬರ್ತಾ ಇದೆ.
ಹೌದು.
ಅವರ ಮನೆಯವರಿಗೆ ಹೇಳಿದ್ದಾರೆ, ಅವರು ಇಲ್ಲಿ ಬರ್ತಾ ಇದ್ದಾರೆ.
ಓಕೆ.
ಈಗ ಮೀಡಿಯಾದವರು ಬರ್ತಾ, ಈಗ ಪ್ರೈಮ್ ನ್ಯೂಸ್ನವರು ಈಗ ಜಸ್ಟ್ ಹೋದ್ರಷ್ಟೇ.
Okay okay okay.
ಹಾಗೆ ಆ ನಾವು ಯಾವುದೇ ಸ್ವಾರ್ಥ ಭಾವನೆ ಇಲ್ಲದೆ ಆವತ್ತಿನಿಂದ ಇವತ್ತಿನವರೆಗೆ ಕೂಡ ಒಂದು ಐವತ್ತೈದು ವರ್ಷದಿಂದ ಕಂಬಳಕ್ಕೆ ದುಡಿದಿದ್ದೇವೆ.
ಕಂಬಳಕ್ಕೆ ದುಡ್ದಿದ್ದೀರಾ. ಹೌದು. ಹೌದು.
ಈಗ ಅವರು ಹೇಳಿದ್ರಿಂದ ನನಗೇನು ನೋವಿಲ್ಲ, ಯಾಕಂದ್ರೆ ಇಂಥ ಅನೇಕ ಮಾತುಗಳನ್ನು ನಾವು ಕೇಳಿದ್ದೇವೆ. ಶೂಟ್ ಔಟ್ ಮಾಡಿ ತೆಗಿತೇನೆ ಅಂತ ಹೇಳಿದವರು ಕೂಡ ಈಗ ನಮ್ಮೊಟ್ಟಿಗೆ ಇದ್ದಾರೆ.
ಓಕೆ.
ಹೌದು, ಆದ್ರೆ ಅದನ್ನು ಅದನ್ನೇ ಒಂದು ದೊಡ್ಡ ಇಶ್ಯೂ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿ ನನಗೆ ಅವಮಾನ ಆಗ್ಬೇಕು ಅಂತ ಹೇಳಿ ಒಂಬತ್ತನೇ ಇಸ್ವಿಯಲ್ಲಿ ಒಂದು ಲೆಟರ್ ಕಳಿಸಿದ್ದೆ ನಾನು.
ಹ್ಮ್.
ಆಗ ಇಂಥದೇ ಒಂದು ಇನ್ಸಿಡೆಂಟ್ ಬಂದಾಗ ಅಧ್ಯಕ್ಷರಿಗೆ ಆ ಲೆಟರ್ ಅನ್ನು ವೈರಲ್ ಮಾಡಿ ನನ್ನನ್ನು ಡೌನ್ ಮಾಡ್ಲಿಕ್ಕೆ ಒಂದು ಪ್ರಯತ್ನ ನಡೀತಾ ಉಂಟು.
ಹ್ಮ್. ಹ್ಮ್.
ಅದು ಹಿಂದಿನಿಂದಲೂ ಕೂಡ ನನ್ನ ತೇಜೋವಧೆ ಮಾಡ್ತಾ ಬಂದವರೇ ಇವರು, ಈಗೇನು ಹೊಸ್ತಲ್ಲ, ಅವ್ರದ್ದೊಂದು ಟೀಮ್ ಇದೆ.
ಹ್ಮ್ ಹ್ಮ್ ಹ್ಮ್. ಹ್ಮ್. ಓಕೆ. ಓಕೆ. ಈಗ ಮಾತ್ರ ಒಂದು ಸಾಮಾಜಿಕ ಜಾಲತಾಣಗಳ ಪ್ರಭಾವದಿಂದ ಅದು ತುಂಬಾ ಬೇಗ ಮಟ್ ವೇಗದ ಮಟ್ಟದಲ್ಲಿ ವೈರಲ್ ಆಗ್ತಿದೆ ಅಂತ ಹೇಳ್ತಾ ಇದ್ದೀರಿ.
ಹೌದು, ಬೇಗ ವೇಗದಲ್ಲಿ ವೈರಲ್ ಆಗ್ತಾ ಇದೆ. ಒಳ್ಳೇದಾದ್ರೂ ಕೆಟ್ಟದಾದ್ರೂ ಎಲ್ಲವೂ ಬಹಳ ಒಳ್ಳೇದಲ್ಲಿ ಆಗ್ತದೆ.
ಓಕೆ.
ಆದ್ರೆ ನಮ್ಮ ಕದ್ರಿ ನವನೀತ್ ಶೆಟ್ಟಿ ಅವರು ಒಂದು ಫಸ್ಟ್ ಸ್ಟೇಟ್ಮೆಂಟ್ ಹಾಕಿದ್ರು, ಈ ಪದಾಧಿಕಾರಿಗಳಾಗಿದ್ದುಕೊಂಡು ಈ ರೀತಿ ನೀವು ಸ್ಟೇಟ್ಮೆಂಟ್ ಹಾಕೊಡುವುದು ಅದು ಶೋಭೆ ಅಲ್ಲ ಅಂತ ಹಾಕಿದ್ರು.
ಹ್ಮ್. ಓಕೆ.
ಹೌದು, ಮತ್ತೆ ಇವರ ಇವರು ಅದ ಅಗತ್ಯ ಇರಲಿಲ್ಲ, ಯಾವುದು ಅದನ್ನು ಹಾಕುವಂತದ್ದು ಅಗತ್ಯ, ಉದ್ದೇಶಪೂರ್ವಕವಾಗಿ ನನ್ನ ಮಾನಹಾನಿ ಮಾಡಬೇಕು ಅಂತಲೇ ಹಾಕಿದ್ದವ.
ಓಕೆ.
ಆದ್ರೆ ಅದು ಈ ಪರಿಸ್ಥಿತಿಗೆ ಬರ್ತದೆ ಅಂತೇಳಿ ಅವರಿಗೂ ಗೊತ್ತಿರ್ಲಿಲ್ಲ.
ಹ್ಮ್ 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 ಹ್ಮ್. ಈಗ ಸೋಷಿಯಲ್ ಮೀಡಿಯಾದಲ್ಲಿ ಗುಣಪಾಲ್ ಕಡಂಬ ಸರ್ ಅವರ ಬಗ್ಗೆ ಪರವಾದಂತ ಅವರ ಅವರ ಪರವಾಗಿರುವಂತ ತೀವ್ರವಾದ ಧ್ವನಿ ಎದ್ದಿದೆ.
ಹೌದು ಹೌದು
ಈ ಬಗ್ಗೆ ನೀವು ಜನತೆಯ ಬೆಂಬಲದ ಬಗ್ಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ?
ಹೌದು. ಅಲ್ಲ, ನಾನು ಅಭಿನಂದಿಸ್ತೇನೆ ಅವರನ್ನು. ಯಾಕೆಂತ ಕೇಳಿದ್ರೆ ನಾನು ಇಷ್ಟು ನನಗೆ ಜನ ನಮ್ಮನ್ನು ತಿಳ್ಕೊಂಡಿದ್ದಾರೆ ಅಂತ ಗೊತ್ತಿಲ್ಲ. ನನಗೆ ಐವತ್ತೈದು ವರ್ಷದಲ್ಲಿ ಕಂಬಳದಲ್ಲಿ ಕವರ್ ತಗೊಂಡು ಗೊತ್ತಿಲ್ಲ.
ಓಕೆ.
ಆಮೇಲೆ ನನ್ನ ಕೈಯಿಂದ ಖರ್ಚು ಮಾಡಿಕೊಂಡು ಕಂಬಳದ ಅಭಿವೃದ್ಧಿಗೋಸ್ಕರ ನಾನು ಪ್ರಯತ್ನ ಮಾಡ್ತಾ ಇದ್ದೇನೆ. ಅನಾರೋಗ್ಯ ಪೀಡಿತರಾಗಿರ್ಲಿ ಅಥವಾ ಎ ಎಂತೆಂಥ ಕ್ರಿಟಿಕಲ್ ಪೊಸಿಷನ್ ಅಲ್ಲಿ ಬಜಗೋಳಿ ಇಪ್ಪತ್ತೈದನೇ ವರ್ಷ ಆಗುವಾಗ ನನ್ನ ಆ ಯೂರಿನ್ ಟ್ಯೂಬ್ ಹಾಕೊಂಡು ಇಪ್ಪತ್ನಾಲ್ಕು ಗಂಟೆಗೆ ಕೂಡ ನಾನು ಇದ್ದುಕೊಂಡು ಕಂಬಳದಲ್ಲಿ ಭಾಗವಹಿಸಿದ್ದೆ.
ಓಕೆ. ಹ್ಮ್ ಹ್ಮ್. ಓಕೆ.
ಇದು ನನಗೆ ಅಭಿಮಾನಿಗಳಿಗೆ ನಾನು ಏನ್ ಹೇಳ್ಬೇಕು, ಕೃತಜ್ಞತೆ ಯಾವ ಮಾತಿನಲ್ಲಿ ಹೇಳ್ಬೇಕು ಅಂತ ನನ್ಗೆ ಗೊತ್ತಿಲ್ಲ. ನಾನು ಯಾರನ್ನೂ ಕುರಿತು ಒಂದು ಫೋನ್ ಮಾಡಿ ಹೇಳಿಲ್ಲ.
ಓಕೆ.
ಒಬ್ರಿಗೂ ಕೂಡ ನಾನು ಫೋನ್ ಮಾಡಿ ಇಲ್ಲ. ಅವ್ರದ್ದು ಫೋನ್ ಏನಾದ್ರು ಬಂದ್ರೆ ನಾನು ಮಾತಾಡ್ತೇನೆ ವಿನಃ ಯಾರಿಗೂ ಹೇಳಿಲ್ಲ.
ಹೌದು. ಈಗ ಅಂದ್ರೆ ಎಲ್ಲರೂ ಸೋಷಿಯಲ್ ಮೀಡಿಯಾದಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಕೆಲವರು ಅವರ ಓನ್ ಅಂಕಣದ ಬಗ್ಗೆ ರೀತಿ ಇರ್ಬೋದು, ಬೇರೆ ಪೋಸ್ಟರ್ಗಳ ರೀತಿ I stand with Gunapal Kadamba sir ಅಂತೇಳಿ ಎಲ್ಲಾ ಕಡೆಯಲ್ಲೂ ಬರ್ತಾ ಇದೆ.
ಹ್ಮ್
ಅಂದ್ರೆ ನೀವು ಸಹ ಈಗ ನೀವೇನ್ ಐವತ್ತೈದು ವರ್ಷ ಕಂಬಳಕ್ಕಾಗಿ ಸೇವೆ ಸಲ್ಲಿಸಿದ್ದೀರಿ, ಅದರ ಫಲವಾಗಿಯೇ ಇವತ್ತು ನಿಮ್ಗೆ ಈ ರೀತಿಯಾದಂತ ಗೌರವ ಸಿಗ್ತಿದೆ ಒಂದು.
ಹ್ಮ್
ಮತ್ತೊಂದು ಏನಂತ ಹೇಳಿದ್ರೆ, ಗುಣಪಾಲ್ ಕಡಂಬ ಸರ್ ಅವರನ್ನು ಬಿಟ್ಟು, ಅಂದ್ರೆ ಅವರನ್ನು ಬಿಟ್ಟು ಕಂಬಳದ ಬಗ್ಗೆ ಆಲೋಚನೆ ಮಾಡ್ಲಿಕ್ಕೂ ಕೂಡ ಪ್ರಸ್ತುತ ಸನ್ನಿವೇಶದಲ್ಲಿ ಸ್ವಲ್ಪ ಕಷ್ಟ ಸಾಧ್ಯ ಸರ್.
ಹ್ಮ್
ಅಂದ್ರೆ ಅಷ್ಟರ ಮಟ್ಟಿಗೆ ನಿಮ್ಮ ಆ ಒಂದು ಪ್ರಯತ್ನ ಇರ್ಬೋದು ಅಥವಾ ಕಂಬಳ ಈ ಮಟ್ಟಕ್ಕೆ ಬೆಳಿಲಿಕ್ಕೆ ನಿಮ್ಮ ಕೊಡುಗೆ ಅಷ್ಟು ಅಪಾರವಾದದ್ದು. ಮತ್ತಂದ್ರೆ ಕಂಬಳ ಈಗ ಜನಪ್ರಿಯ, ದಿನದಿಂದ ದಿನಕ್ಕೆ ಜನಪ್ರಿಯವಾಗ್ತಾ ಇರುವಂತಹ ಸಂದರ್ಭದಲ್ಲಿ ಕಂಬಳದ ಒಬ್ಬ ಹಿರಿಯ ಭೀಷ್ಮ ಅಂತ ಕರೆಸಿಕೊಳ್ಳುವವರಿಗೆ ಈ ರೀತಿಯಾದಂತ ಸಾರ್ವಜನಿಕವಾಗಿ ಒಂದು ಈ ರೀತಿಯಾದಂತ ಒಂದು ಅವಮಾನ ರೀತಿಯಾದಂತ ಮಾತು ಅಂದ್ರೆ ಎಲ್ಲೋ ಒಂದ್ ಕಡೆ ಕಂಬಳಕ್ಕೆ ಕಪ್ಪು ಚುಕ್ಕೆ ಅಂತ ಆ ಕರೆಸಿಕೊಳ್ತದೆ.
ಖಂಡಿತ. ಹ್ಮ್ ಖಂಡಿತ ಖಂಡಿತ ಖಂಡಿತ.
ಇದರ ಬಗ್ಗೆ ಏನ್ ಹೇಳ್ತೀರಿ ನೀವು?
ಯಾಕಂತ ಕೇಳಿದ್ರೆ ಈ ಕಂಬಳದ ಬಗ್ಗೆ ಆಳವಾದ ಅಧ್ಯಯನ ಗೊತ್ತಿರ್ಬೇಕು ಒಂದು.
ಹ್ಮ್. ಹ್ಮ್.
ಕಂಬಳ ಒಂದು ಕೇವಲ ಕ್ರೀಡೆ ಅಲ್ಲ, ಅದರಲ್ಲಿ ಅನೇಕ ನಮ್ಮ ತುಳುನಾಡಿನ ಸಂಸ್ಕೃತಿ ಅಡಗಿದೆ.
ಹ್ಮ್.
ಆಚಾರ ವಿಚಾರ ನಂಬಿಕೆಗಳು ಆಚರಣೆಗಳು ಎಲ್ಲ ಇದೆ. ಅದರ ತಳಹದಿಯ ಮೇಲೆ ನಿಂತದ್ದು. ಕಂಬಳದಲ್ಲಿ ಯಾರು ಕೂಡ ನಮ್ಮ ಇಷ್ಟು ವರ್ಷದ ಅನುಭವದಲ್ಲಿ ಯಾರು ಕಂಬಳವನ್ನು ಹಾಳು ಮಾಡ್ಲಿಕ್ಕೆ ಹೊರಟಿದ್ದಾನೆ ಅಥವಾ ಕಂಬಳದಲ್ಲಿ ತಾನೇ ದೊಡ್ಡ ಸಂಗತಿ ಅಂತ ಮೆರೀಲಿಕ್ಕೆ ಹೋಗಿದ್ದಾನೆ, ಅವನು ಯಾರು ತಲೆ ಎತ್ತಿ ಮತ್ತೆ ತಿರುಗ್ಲಿಲ್ಲ.
ಓಕೆ.
ಇದು ನಂಬಿಕೊಂಡು ಬಂದಂತ ಸಂಪ್ರದಾಯ, ಪ್ರತಿಯೊಬ್ಬರು ಆಡಿಕೊಳ್ಳುವಂತಹದ್ದು. ಇವತ್ತೇನು ಅಂದ್ರೆ ಕಡಂಬ ಇರುವವರೆಗೆ ನನಗೆ ಸ್ವಲ್ಪ ಕಷ್ಟ ಆಗ್ತದೆ ಅಂತ ತಿಳ್ಕೊಳ್ಳುವ ಒಂದು ವರ್ಗ ಇದೆ.
ಹ್ಮ್ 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 ಹ್ಮ್.
ಆ ವರ್ಗದಿಂದ ಇದು ಸೃಷ್ಟಿಯಾಗಿದ್ದು.
ಓಕೆ.
ಹೌದು, ಡೌನ್ ಮಾಡಬೇಕು ಅಂತೇಳಿ. ಹೌದು, ಹೀರೋ ಆಗ್ಲಿಕ್ಕೆ ಹೊರಟಿದ್ದಾರೆ, ಹೀರೋ ಆಗ್ತಾರ ಜೀರೋ ಆಗ್ತಾರ ಅದು ಆಮೇಲೆ ಗೊತ್ತು,
ಜನತೆ ನಿರ್ಧರಿಸ್ತಾರೆ ಅದನ್ನು.
ಜನತೆ ನಿರ್ಧರಿಸ್ತಾರೆ ಅದನ್ನು. ಹೌದು,
ಹೌದು ಹೌದು ಹೌದು. ಅಂದ್ರೆ ಈ ಹಿಂದೆ ಈ ರೀತಿಯಾದಂತಹ ಘಟನೆಗಳು ನಿಮ್ಗೆ ಆಗಿರ್ಬೋದು ಅಥವಾ ನಿಮ್ಮ ಸಹ ಸಂಘಟಕರಿಗೆ ಯಾರಿಗಾದ್ರೂ ಈ ರೀತಿಯಾದಂತಹ ಅಂದ್ರೆ ಆ, ಮನಸ್ಸಿಗೆ ನೋವಾಗುವಂತ ಘಟನೆಗಳ ಬಗ್ಗೆ ಏನಾದ್ರೂ ಮೆಲುಕು ಹಾಕ್ಲಿಕ್ಕೆ ಇಷ್ಟಪಡ್ತೀರಾ?
ತುಂಬಾ ಇದೆ. ನನ್ನ ಮನೆಗೆ ಹಿಂದೆ ಆ ಕೋಣ ಬಿಡುವವರೊಬ್ರು ಇದ್ರು, ಬಿಡಿಸುವವರು.
ಹ್ಮ್. ಹ್ಮ್.
ಅವರು ಕೋಣ ಬಿಡುವಾಗ ತಪ್ಪು ಮಾಡ್ತಾರೆ ಅಂತೇಳಿ ಒಂದು ಕೋಣಗಳ ಯಜಮಾನರ ಪೈಕಿಯವರು ನಮಗೆ ಕಮಿಟಿಗೆ ರೈಟಿಂಗ್ ನಲ್ಲಿ ಕೊಟ್ಟಿದ್ರು.
ಹ್ಮ್.
ರೈಟಿಂಗ್ ನಲ್ಲಿ ಕೊಟ್ಟಾಗ ನಾವು ಅದನ್ನು ವಿಚಾರಿಸುವಾಗ ಸರಿಯಾದ ನ್ಯಾಯ ಸಿಗದೆ ಇದ್ದಾಗ ಎರಡ್ ಸಾವಿರದ ಒಂಬತ್ತರಲ್ಲಿ ಇದು ನಾನು ಡಾಕ್ಟರ್ ಜೀವೇಂದ್ರ ಬಳ್ಳಾಲ್ರಾಗ ಅಧ್ಯಕ್ಷರಾಗಿದ್ದಾಗ ಅವರಿಗೆ ನಾನು ಲೆಟರ್ ಕಳಿಸಿದ್ದೆ.
ಹ್ಮ್.
ಆ ಲೆಟರ್ ಅನ್ನು ಇವತ್ತು ಹೊರಗೆ ಹಾಕಿ ಅದನ್ನು ಅಂದ್ರೆ ಅದೊಂದು ದೊಡ್ಡ ಇಶ್ಯೂ ಮಾಡಿ ನನ್ನನ್ನು ಡೌನ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡುವಂತ ಆ ಲೆಟರ್ ಇವತ್ತು ಹೊರಗೆ ಬಂದಿದೆ.
ಓಕೆ.
ಒಂದು. ಎರಡನೇದಾಗಿ, ನಾನು ಮೀಟಿಂಗ್ ನಲ್ಲಿರುವಾಗ
ಹ್ಮ್.
ನಮ್ಮ ಮನೆಗೆ ನನ್ನ ಮಿಸಸ್ಸಿಗೆ ಮಾರುವೇಷದಲ್ಲಿ ಬಂದು ನಾನು ಮೀಟಿಂಗ್ ನಲ್ಲಿ ಇರುವಾಗ ಲೆಟರ್ ಕೊಟ್ಟೋಗಿದ್ದಾರೆ, ಬಾಂಬೆಯಿಂದ ಶಾರ್ಪ್ ಶೂಟರ್ಸ್ ಬಂದಿದ್ದಾರೆ, ಕಂಬಳಕ್ಕೆ ಕಡಂಬ ಯಾವುದೇ ಮೀಟಿಂಗಿಗೆ ಕಂಬಳಕ್ಕೆ ಬಂದ್ರೆ ಅವನನ್ನು ಶೂಟ್ ಔಟ್ ಮಾಡಿ ತೆಗಿತೇನೆ, ನೀನು ವೈದವ್ಯವನ್ನು ಅನುಭವಿಸಬೇಕಾಗ್ತದೆ ಅನ್ನೋ ಪತ್ರವನ್ನು ನಾನು ಅವನ ನಮ್ಮ ಮನೆಯಲ್ಲಿ ಕೊಟ್ಟು ಹೋಗಿದ್ದಾರೆ.
ಹ್ಮ್. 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 ಹ್ಮ್.
ಅದು ಯಾರು ಅಂತಲೂ ನಮ್ಗೆ ಗೊತ್ತಿದೆ, ಎಲ್ರಿಗೂ ಗೊತ್ತಿದೆ, ನನ್ಗೆ ಮಾತ್ರ ಅಲ್ಲ.
ಓಕೆ.
ಆದ್ರೆ ಆ ಪತ್ರವನ್ನು ನಾನು ಕಾಪಿ ಮಾಡಿ ಎಲ್ಲ ನಮ್ಮ ಕಂಬಳದ ಸೋಕಾಲ್ಡ್ ಲೀಡರ್ಸ್ ಅವರಿಗೆ ಆ ದಿವಸ ಕಳಿಸಿದಾಗ ಒಬ್ಬರೇ ಒಬ್ಬರು ರಿಯಾಕ್ಷನ್ ಮಾಡ್ಲಿಲ್ಲ ಅದನ್ನು.
ಹ್ಮ್.
ಯಾಕಂದ್ರೆ ಕಡಂಬ ಹೇಗಿದ್ರು ನಾವು ನಮ್ಮ ಸ್ವಂತ ನೆಲೆಯಲ್ಲಿ ಬಂದದ್ದು ವಿನಃ ಯಾರ ಸಪೋರ್ಟ್ ಜನರ ಸಾಮಾನ್ಯರ ಜನಸಾಮಾನ್ಯರ ಆಶೀ ಆಶೀರ್ವಾದ, ದೇವರ ದಯೆ ಮತ್ತೆ ಜನಸಾಮಾನ್ಯರ ಆಶೀರ್ವಾದ ನಮ್ಮ ಮೇಲೆ ಇತ್ತು.
ಓಕೆ. ಹ್ಮ್.
ಆದ್ರೆ ಈಗ ಜನಸಾಮಾನ್ಯರು ಎದ್ದಿದ್ದಾರೆ.
ಓ ಓಕೆ. ಹೌದು.
ಹೌದು, ಅದನ್ನು ನನ್ನ ಕೋಣ ಬಿಡುವವನೇ ನಾನು ಇಲ್ಲದಿದ್ದಾಗ ಮಿಸಸ್ ಫೋನ್ ಮಾಡಿ ಹೇಳಿದ್ದಂತೆ. ಅದಕ್ಕೋಸ್ಕರ ಎರಡ್ ಸಾವಿರದ ಒಂಬತ್ತರಲ್ಲಿ ಲೆಟರ್ ಕೊಟ್ಟಿದ್ದು, ಕಡಂಬ ಇನ್ನು ಕಂಬಳಕ್ಕೆ ಬಂದ್ರೆ ನೀನು ಆಸ್ಪತ್ರೆಯಲ್ಲಿ ನೋಡ್ಬೇಕಾಗ್ತದೆ, ನಾನು ಕೈಕಾಲು ಬರಿತೇವೆ ಅಂತ.
ಹ್ಮ್. ಹ್ಮ್ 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 ಹ್ಮ್.
ಇಂಥ ಬೆದರಿಕೆಗಳು. ಆಮೇಲೆ ನಾನು ಕ್ರೀಡಾರತ್ನ ಪ್ರಶಸ್ತಿ ಪ್ರದಾನ ಸಮಾರಂಭದ ರಾಜ್ಯ ಸಮಿತಿಯ ಆಯ್ಕೆ ಸಮಿತಿ ಮತ್ತೆ ಸ್ಕ್ರೀನಿಂಗ್ ಕಮಿಟಿಯ ಮತ್ತೆ ಫೈನಲ್ ಅಪ್ರೂವಲ್ ಕಮಿಟಿಯ ಮೆಂಬರ್ ಆಗಿದ್ದಾಗ ಅಭಯ್ ಚಂದ್ರ ಜೈನ್ ಅವರು ಮೂರು ಟರ್ಮಿಗೆ ನಾನು ಮೆಂಬರ್ ಆಗಿದ್ದೆ.
ಹ್ಮ್. ಹ್ಮ್.
ಆಗ ಕ್ರೀಡಾರತ್ನ ಪ್ರಶಸ್ತಿ ಕೊಡುವಾಗ ಒಬ್ಬ ವ್ಯಕ್ತಿ ಹೆಸರು ಹೇಳುವುದಿಲ್ಲ, ಆಗೆಲ್ಲ ಹೀಗೆ ಅಂತೇಳಿ ದೊಡ್ಡ ದೊಡ್ಡ ಸಂಗತಿ ಮಾತಾಡಿ ನಾನು ಹೇಳಿದೆ, ನೀವು ಬಿಡಿ, ಮುಖ್ಯಮಂತ್ರಿಯವರು ಕೂಡ ಇನ್ನು ಬದಲಾವಣೆ ಮಾಡ್ಲಿಕ್ಕೆ ಆಗುದಿಲ್ಲ, ಅದು ನೋಟಿಫಿಕೇಶನ್ ಆಗಿದೆ ಅಂತ.
ಹ್ಮ್. ಓಕೆ.
ಆಮೇಲೆ ಅದರ ಬಗ್ಗೆ ನನ್ನ ಆಗಿನ ಅಧ್ಯಕ್ಷರಾಗಿದ್ದಂತಹ ಪಿ ಆರ್ ಶೆಟ್ಟರ್ ಲೆಟರ್ನಲ್ಲಿ ಅವರು ಸೀಲು ಸಿಗ್ನೇಚರ್ ಹಾಕಿಸಿ ಅಥವಾ ಹಾಕಿಟ್ಟು ಅದು ಕೊಂಡೋದ್ರೆ ಗೊತ್ತಿಲ್ಲ ನನಗೆ.
ಹ್ಮ್. ಓಕೆ.
ಅದರ ಮೇಲೆ ವೇಣೂರು ಕಂಬಳದಲ್ಲಿ ನನ್ನ ಬಗ್ಗೆ ಸಿಕ್ಕಾಪಟ್ಟೆ ಅಪಪ್ರಚಾರ ಮಾಡಿ ಆ, ಒಂದು ಪ್ಯಾಂಪ್ಲೆಟ್ ಹಂಚಿದ್ರು. ಅಂದ್ರೆ ಅದರಲ್ಲಿ ಏನು ಟೋಟಲ್ ಅಂದ್ರೆ ಕಡಂಬ ಅವನಿಗೆ ಬೇಕಾದ ಕೂಡ ದುಡ್ಡು ಮಾಡಿದ್ದಾನೆ ಅಂತ. ನನಗೆ ಬೇರೆ ಯಾವ್ದು ಹೇಳಿದ್ರು ಬೇಸರ ಇರ್ಲಿಲ್ಲ, ಅದ್ರಲ್ಲಿ ದುಡ್ಡು ಮಾಡಿದ್ದಾನೆ ಅಂತ ಹೇಳುವವರೆಗೆ ನನ್ನಿಂದ ಉಪಕಾರ ಪಡೆದವರೇ ಇದನ್ನು ಮಾಡಿದಂತ ಕೆಲಸ.
ಹ್ಮ್ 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 ಹ್ಮ್. ಓಕೆ. ಓಕೆ.
ಆಗ್ಲೂ ಕೂಡ ನಾನು ಹೆಚ್ಚು ತಲೆ ಹಾಳು ಮಾಡಿಕೊಳ್ಳಿಲ್ಲ, ಈಗಲೂ ಕೂಡ ಅಷ್ಟೇ. ಯಾಕಂದ್ರೆ ವಿಧಿ ಹೇಗೆ ಬರೀತದೆ ಅಂತ ಹೇಳಲಿಕ್ಕೆ ಆಗುದಿಲ್ಲ. ಆದ್ರೆ ನಮ್ಗೆ ಮನಸ್ಸಿಗೆ ನೆಮ್ಮದಿ ಬರುವಂತದ್ದು ಅಥವಾ ಆತ್ಮಸಾಕ್ಷಿಗೆ ವಿರೋಧವಾಗಿ ಇರುವಂತದ್ದು, ನಾವು ಕಂಬಳಕ್ಕೆ ಯಾವುದೇ ದುಡ್ಡು ಮಾಡ್ಲಿಕ್ಕೆ ಬಂದವರಲ್ಲ, ಅಥವಾ ಅದರಿಂದ ನಾವೊಂದು ದೊಡ್ಡ ಸಂಗತಿ ಆಗ್ಬೇಕು ಅಂತ ಹೋದ್ರಲ್ಲ.
ಹ್ಮ್. ಹ್ಮ್. ಓಕೆ.
ಕಂಬಳಕ್ಕೆ ನಾವು ಅಕಾಡೆಮಿ ಮಾಡಿಕೊಂಡು ಟ್ರೈನಿಂಗ್ ಕೊಟ್ಟು ಒಂದಷ್ಟು ಕಳ್ಕೊಂಡು, ಆದ್ರೆ ಸಮಾಜಕ್ಕೆ ಬೇಕಾದಂತ ಕೊಡುಗೆಯನ್ನು ಕೊಡುವಂತ ಈ ಸಂದರ್ಭದಲ್ಲಿ ನಾವು ಐವತ್ತೈದು ವರ್ಷದಿಂದ ಈ ಫೀಲ್ಡ್ ನಲ್ಲಿ ಸೇವೆ ಸಲ್ಲಿಸ್ತಾ ಇದ್ದೇವೆ.
ಹ್ಮ್. ಹ್ಮ್.
ಸಾಕಷ್ಟು ನೋವಿಗೆ ಸುಖಕ್ಕೆ ಸಂತೋಷಕ್ಕಿಂತ ನೋವೇ ಅನುಭವಿಸಿದ್ದು ಹೆಚ್ಚಿಗೆ.
ಹ್ಮ್ ಹ್ಮ್ ಹ್ಮ್.
ಆದ್ರೂ ಕೂಡ ನಮ್ಗೆ ತೃಪ್ತಿ ಇದೆ. ಯಾಕೆಂತ ಕೇಳಿದ್ರೆ ಇಂಥವ್ರು ಇರ್ತಾರೆ, ಆ ಶತ್ರುಗಳಿಗಿಂತಲೂ ಹಿತಶತ್ರುಗಳಿದ್ದಾರಲ್ಲ, ಅವರು ಭಾರಿ ಅಪಾಯಕಾರಿ.
ಹೌದು. ಹೌದು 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 ಹೌದು.
ಹೌದು, ಇವರು ಆವತ್ತಿನಿಂದ ನನ್ನನ್ನು ಡೌನ್ ಮಾಡಬೇಕು ಅಂತ ಏನ್ ಪ್ರಯತ್ನ ಮಾಡ್ತಾ ಇದ್ದಂತ ಟೀಮ್ ಇದೆ, ಅದೇ ಟೀಮು ಇವತ್ತು ಕೂಡ ಪ್ರಯತ್ನ ಮಾಡ್ತಾ ಇರುವಂತದ್ದು.
ಹ್ಮ್. ಹ್ಮ್.
ಅದು ಏನಾಯ್ತು, ಸೋಷಿಯಲ್ ಮೀಡಿಯಾದಲ್ಲಿ ಫಾಸ್ಟ್ ಆಗಿ ಹೋಗ್ಲಿಕ್ಕೆ ಹೋಗಿ ಈಗ ಅದು ಬೇರೆ ಬೇರೆ ರೂಪವನ್ನು ಪಡೆದುಕೊಂಡು ಬರ್ತದೆ.
ಅವರಿಗೆ ಮುಖಭಂಗ ಆಗ್ಲಿಕ್ಕೆ ಮುಖಭಂಗ ಆಗುವಂತ ರೀತಿ ಆಗಿದೆ ಈಗ ಪ್ರಸ್ತುತ.
ಹೌದು ಹೌದು ಹೌದು, ಅದು ದೈವೇಚ್ಛೆ ಸರ್, ದೈವೇಚ್ಛೆ, ನಾವೇನು ಮಾಡ್ಲಿಕ್ಕೆ ಆಗುದಿಲ್ಲ.
ಹೌದು.
ಹೌದು
ಹೌದೌದೌದು.
ತಾನೊಂದು ಬಗೆದರೆ ದೈವ ಒಂದು ಬಗೆತ ಬಗೆಯುತ್ತಂತೆ ಅಂತ ಹೇಳ್ತಾರೆ. ಆ ರೀತಿ ಆ ರೀತಿ ಆಗಿದೆ ಈಗ ಪ್ರಸ್ತುತ ಸನ್ನಿವೇಶ ಅಂತ.
ಹೌದು.
ಅಂದ್ರೆ ನಿಮ್ಮಿಂದ ಕಂಬಳ ಕ್ಷೇತ್ರಕ್ಕೆ ಇನ್ನಷ್ಟು ಅಂದ್ರೆ ನಿಮ್ಮ ಸೇವೆ ಅಗತ್ಯತೆ ಇದೆ. ಇನ್ನು ಈಗ ಅಷ್ಟೇ ಕಂಬಳ ಒಂದು ರೀತಿಯಲ್ಲಿ ತುಂಬಾ ಪಾಪ್ಯುಲರ್, ಈಗ ಇತ್ತೀಚಿನ ವರ್ಷಗಳು ತುಂಬಾ ಪಾಪ್ಯುಲರ್ ಆಗ್ತಾ ಇದೆ.
ಹ್ಮ್
ಅಂದ್ರೆ ಕಂ ಕಂಬಳಕ್ಕೆ ತುಂಬಾ ಕೋಣಗಳು ಬರ್ತಾ ಇರುವುದಾಗಿರ್ಬೋದು, ಅದರಲ್ಲಿ ಒಂದು ಅಂದ್ರೆ ಒಂದು ಆರೋಗ್ಯಕರವಾದಂತಹ ಸ್ಪರ್ಧೆ ನಡೀತಾ ಇದೆ ಇತ್ತೀಚ್ ಇತ್ತೀಚಿನ ದಿನಗಳಲ್ಲಿ.
ಹೌದು ಹೌದು. ಹ್ಮ್
ಇಂಥ ಘಟನೆಗಳು ಮುಂದಿನ ದಿನಗಳಲ್ಲಿ ಮರುಕಳಿಸದಿರಲಿ. ಇದಕ್ಕೆ ಕಂಬಳ ಸಮಿತಿ ಇರ್ಬೋದು, ಅದಕ್ಕೆ ಇದು ಕಂಬಳವನ್ನು ನಡೆಸುವಂತವರು, ಸಂಬಂಧಪಟ್ಟವರು ಈ ಬಗ್ಗೆ ಒಂದು ಆ, ಸರಿಯಾದ ರೀತಿಯಲ್ಲಿ ಕ್ರಮ ಕೈಗೊಳ್ಳಿ. ಮತ್ತೆ ನಿಮ್ಗೆ ಇದರಿಂದ ವೈಯಕ್ತಿಕವಾಗಿ ನಿಮ್ಗೆ ಏನಾದ್ರು ಇದರಿಂದ ಖಂಡಿತ ಒಬ್ಬ ವ್ಯಕ್ತಿಗೆ ಅಂದ್ರೆ ಇಷ್ಟೆಲ್ಲ ನೀವು ಒಂದು ಐವತ್ತೈದು ವರ್ಷಗಳ ಸುದೀರ್ಘ ಸೇವೆ ಮಾಡಿ ಒಂದು ರೀತಿಯಲ್ಲಿ ಈ ರೀತಿಯಾದ ಮಾತುಗಳು ಕೇಳ್ಪಟ್ಟಾಗ ಯಾರಿಗಾದ್ರೂ ಬೇಸರ ಆಗ್ತದೆ. ಸೊ
ಇಲ್ಲ, ಅವರ ಟೋಟಲ್ ಉದ್ದೇಶ ಏನು ಅಂದ್ರೆ ನನ್ನನ್ನು ಹೆದರಿಸಿ ಬೆದರಿಸಿ ಅವಮಾನ ಮಾಡಿ ಒಳಗೆ ಕೂರಿಸ್ಬೇಕು, ಕಂಬಳಕ್ಕೆ ಬರದ ಹಾಗೆ ಮಾಡ್ಬೇಕು ಅನ್ನೋದು ಅವರ total intention.
ಹ್ಮ್ ಹ್ಮ್ Okay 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 ಅಂದ್ರೆ ಇದರಿಂದ ಇವರಿಗೆ ಅವರಿಗೆ ಏನು ಈಗ ಗುಣಪಾಲ್ ಕಡಂಬ ಅವರನ್ನು ಕಂಬಳದಿಂದ ಹೊರಗಿಟ್ರೆ ಆ ಆ ಗುಂಪು ಗುಂಪಿಗೆ ಆಗುವಂತ ಲಾಭ ಏನು ಸರ್?
ಅದು ಹಾ ಲಾಭ ಏನು ಅಂದ್ರೆ ಒಂದು ನೇರವಾಗಿ ಮಾತಾಡ್ತಾನೆ, ಮತ್ತೊಂದು ನಮ್ಗೆ ದಾರಿ ಕ್ಲೀನ್ ಆಗ್ತದೆ ಅಂತ ಅಷ್ಟೇ.
Okay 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 <laughs> ಸರಿ sir, thank you Kadamba media ಜೊತೆ ಮಾತಾಡಿದ್ದಕ್ಕೆ.
ಬೇರೆ thank you sir, thank you.
Thank you thank you.